ಇದನ್ನು ನಮ್ಮ ಪೂಜ್ಯರೊಬ್ಬರು ಒಂದು ಕತೆ ಹೇಳ್ತಾ ಇದ್ರು. ಯಾರೊಬ್ಬ ಹೀಗೆ ಹರಕತೆ ಮಾಡುವಂತಹ ಒಬ್ಬ ಪುಣ್ಯಾತ್ಮ ಇದ್ದ. ಊರೂರು ತಿರುಗ್ತಾ ಹರಕತೆ ಮಾಡ್ತಾ ಇದ್ದ. ಅದರಲ್ಲೇ ಅವನ ಜೀವನ ನಡೀತಾ ಇತ್ತು. ಅವನು ಎಲ್ಲ ಹರಿಕತೆ ಮಾಡೋ ಸಮಯದಲ್ಲಿ ಈ ಅಕ್ರಮ ಸಂಬಂಧ ಅನ್ನೋದು ಎಷ್ಟು ಕೆಟ್ಟದ್ದು ಅಂತ ಎಲ್ರಿಗೂ ಹೇಳ್ತಾ ಬರ್ತಾ ಇದ್ದ. ಹೀಗೆ ಪರಸ್ತ್ರೀಯನ್ನು ವ್ಯಾಮೋಹ ಮಾಡೋದು, ಪರಸ್ತ್ರೀ ವಿಚಾರವಾಗಿ ಆಸೆ ಬೆಳೆಸಿಕೊಳ್ಳೋದು, ಪರಸ್ತ್ರೀಗೆ ವಶವಾಗುವುದಿದೆಯಲ್ಲ, ನಿಮ್ಮ ನರಕ ಇಹಲೋಕದಲ್ಲೂ ಪರಲೋಕದಲ್ಲೂ. ಇಹಲೋಕದಲ್ಲಿ ಬಿಟ್ಟು ಬಿಡಿ, ಏನೋ ನೀವು ಜನರ ಕಣ್ಣಿಗೆ ಮಣ್ಣೆರಚಿ ಏನೋ ನಿಮ್ಮ ಯೋಗ ಚೆನ್ನಾಗಿತ್ತು, ಸುಖ ಅನುಭವಿಸ್ಬಿಟ್ರಿ, ಪರಸ್ತ್ರೀ ಪರಪುರುಷ ಅಂತ ನಿಮ್ಮ ಜೀವನ ಸುಖವಾಗಿತ್ತು. ಅದರಲ್ಲೂ ಗಂಡಸರ ಬಗ್ಗೆ ಮಾತಾಡ್ತಿರೋದು ಅರ್ಕತೆ ದಾಸರು. ಪರಸ್ತ್ರೀಗೆ ವಶವಾಗಬೇಡಿ, ಪರಸ್ತ್ರೀ ಆಸೆ ಪಡಬೇಡಿ. ಪರಸ್ತ್ರೀಗೆ ಆಸೆ ಪಟ್ಟರೆ ಸತ್ತ ನಂತರ ನಿಮಗೆ ಎಷ್ಟು ರವ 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 ನರಕ ಇರುತ್ತೆ ಗೊತ್ತೇನು? ನಿಮ್ಮ ಕಣ್ಣಿನ ಒಳಗಡೆ ಚೂಜಿಯನ್ನು ಚುಚ್ಚಿ ನಿಮಗೆ ಹಿಂಸೆ ಕೊಡ್ತಾರೆ. ಇದಕ್ಕಿಂತ ಇನ್ನೂ ದೊಡ್ಡ ಹಿಂಸೆ ಏನು ಗೊತ್ತೇನು? ಯಾರು ಪರಸ್ತ್ರೀ ಆಸೆಗೆ ಬೀಳ್ತಾನೆ, ಯಾರು ಪರಸ್ತ್ರೀ ಸವಾಸ ಮಾಡ್ತಾನೆ, ಅವನಿಗೆ ನರಕದಲ್ಲಿ ಎಂಥ ಶಿಕ್ಷೆ ಗೊತ್ತೇನು? ಒಂದು ಸೂಜಿ ಇದೆಯಲ್ಲ, ಸೂಜಿಯ ಆ ದಾರವನ್ನು ಪೋಣಿಸುವಷ್ಟು ಚಿಕ್ಕ ಚಿಕ್ಕ ಜಾಗ ಇರುತ್ತೆ. ಸೂಜಿ ನೋಡಿದ್ದೀರಲ್ಲ, ಸೂಜಿಯ ಆ ಭಾಗ ಅಂದರೆ ಸೂಜಿಯ ಕೊನೆಯಲ್ಲಿ ಇರ್ತಕ್ಕಂಥ ಆ ದಾರವನ್ನು ಪೋಣಿಸುವ ಭಾಗ ಇದೆಯಲ್ಲ, ಅಷ್ಟೇ ಅಷ್ಟು ಜಾಗದಲ್ಲಿ ನರಕದಲ್ಲಿ ಅಷ್ಟು ಸೂಜಿಯ ಜಾಗ ಇರುತ್ತಲ್ಲ, ಅದರೊಳಗಡೆ ನಿಮ್ಮನ್ನು ತೂರಿಸ್ತಾರೆ. ನರಕ ಅದು. ಅಂದರೆ ಇಷ್ಟೇ ಇಷ್ಟು ಜಾಗದಲ್ಲಿ ನಿಮ್ಮ ಇಡೀ ದೇಹವನ್ನು ತೂರಿಸ್ಬೇಕು ಅಂದರೆ ನಿಮ್ಮನ್ನು ತುಂಡು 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 ಮಾಡಿ ತೂರಿಸ್ಬೇಕು ಅಂತ ನರಕ ಇರುತ್ತೆ. ಹಾಗಾಗಿ ಯಾರು ಕೂಡ ಪರಸ್ತ್ರೀ ಸವಾಸ ಮಾಡಬೇಡಿ. ನಿಮ್ಮ ನಿಮ್ಮ ಹೆಂಡತಿಯನ್ನು ಪ್ರೀತಿಸಿ, ಕಾಳಜಿ ಮಾಡಿ, ದೇವತೆ ಥರ ನೋಡ್ಕೊಳ್ಳಿ. ಕಷ್ಟವೋ ಸುಖವೋ ಕಟ್ಕೊಂಡಿರೋಳನ್ನ ಚೆನ್ನಾಗಿ ಬಾಳಿಸಿ. ಹಿಂಗೆ ಹರಿಕತೆ ದಾಸರು ಅದ್ಭುತವಾಗಿ ಮಾತಾಡ್ತಾ ಇದ್ರು. ಏನು ಎಲ್ಲರೂ ಓಹೋ ಏನು ಅದ್ಭುತವಾಗಿ ಹೇಳ್ತಾರೆ ಸ್ವಾಮಿಗಳು, ಅಯ್ಯೋ ಇವ್ರ ಮಾತು ಕೇಳೋದು ಪರಮಾನಂದ, ಏನು ಭಾಗ್ಯವೋ ಸ್ವಾಮಿ, ಅಷ್ಟು ಚೆನ್ನಾಗಿ ಹರಿಕತೆ ಮಾಡ್ತಾರೆ ಅಂತ ಎಲ್ಲರೂ ಅವರ ಆಶೀರ್ವಾದ ತಗೊಂಡು ಒಳ್ಳೆ ಮಾತು ಹೇಳಿದ್ರಿ ಅಂತ ಹೇಳ್ಬಿಟ್ಟು ಹೋದರು. ಈ ಹರಿಕತೆ ದಾಸರು ಏನು ಮಾಡಿದ್ರು, ಹರಿಕತೆ ಎಲ್ಲ ಮುಗಿಸ್ಬಿಟ್ಟು ಈ ಹರಿಕತೆ ದಾಸರು ಒಂದು ಪರಸ್ತ್ರೀ ಸವಾಸ ಮಾಡಿಬಿಟ್ಟಿದ್ರು. ಹರಿಕತೆ ಒಂದೇನು ಒಂದು ರಾತ್ರಿಗೆ ಮುಗೀತು. ಈತ ಹರಿಕತೆನೆಲ್ಲ ಮುಗಿಸ್ಬಿಟ್ಟು ಒಂದು ಈ ಅರ್ಕತೆ ದಾಸರು ಯಾವ ಹೆಣ್ಣನ್ನು ಪ್ರೀತಿ ಮಾಡ್ತಿದ್ದು ಅಂದರೆ ಹೆಂಡತಿ ಅಲ್ಲ, ಬೇರೆ ಪರಸ್ತ್ರೀ. ಹೋಗಿ ಮಧ್ಯರಾತ್ರಿ ಕದ ತಟ್ಟದ. ಆವಮ್ಮ ಕದ ತೆಗೀತಾ ಇಲ್ಲ. ಇದೇನು ಪ್ರತಿದಿನ ಬಂದ ಕದ ತೆಗೀತಾ ಇದ್ಲು, ಈಗ ಕದ ತೆಗೀತಾ ಇಲ್ಲ ಅಂತ ಹರ್ಕತೆ ದಾಸರಿಗೆ ಆಶ್ಚರ್ಯ. ಯಾಕೆ ಕದ ತೆಗೀತಾ ಇಲ್ಲ ಅಂದ. ವಿಚಿತ್ರ ನೋಡಿ, ಇವನು ಹರ್ಕತೆ ಮುಗಿಸ್ಕೊಂಡು ಬಂದಲ್ಲ, ಆ ಹರ್ಕತೆಯಲ್ಲಿ ಆ ಹೆಂಗಸು ಇದ್ಲು. ಅವಳಿಗೆ ಭಯ ಆಗ್ಬಿಟ್ಟಿದೆ, ಅಯ್ಯೋ ಕೆಟ್ಟ ಸಂಬಂಧ ಇಟ್ಟುಕೊಂಡ್ರೆ ನರಕದಲ್ಲಿ ಇಷ್ಟು ದೊಡ್ಡ ಶಿಕ್ಷೆ ಇರುತ್ತಾ, ಇನ್ಮೇಲೆ ನಾನು ಆ ತಪ್ಪು ಮಾಡಲ್ಲ ಅಂತ ಬುದ್ಧಿ ಕಲ್ತುಬಿಟ್ಟಿದ್ದಾಳೆ. ಆದರೆ ಈ ಹರ್ಕತೆ ದಾಸರಿಗೆ ಕದ ತೆಗೀತಾ ಇಲ್ಲ. ಯಾಕೆ ಕದ ತೆಗೀತಾ ಇಲ್ಲ ಅಂತಿದ್ದಾನೆ ಹರ್ಕತೆ ದಾಸರು. ಅಯ್ಯೋ ನೀವೇ ಹೇಳಿದ್ರಿ ಹರ್ಕತೆಯಲ್ಲಿ ಹೀಗೆ ಪರಸ್ತ್ರೀ ಪರಪುರುಷನ ಸವಾಸ ಮಾಡಿದ್ರೆ ನರಕದಲ್ಲಿ ಆ ಸೂಜಿಯ ದಾರ ಪೋಣಿಸುವ ಜಾಗ ಇರುತ್ತಲ್ಲ, ಅಷ್ಟೇ ಅಷ್ಟು ಜಾಗದಲ್ಲಿ ನಮ್ಮ ದೇಹವನ್ನು ನುಗ್ಗಿಸ್ತಾರೆ, ಹಾಗಾಗಿ ಅಷ್ಟು ನರಕವನ್ನು ನಾನು ಸಹಿಸಲಾರೆ, ನಾನು ತಪ್ಪನ್ನು ತಿದ್ದುಕೊಳ್ತೀನಿ, ನಾನು ಪರಪುರುಷನ ಸವಾಸ ಮಾಡೋದಿಲ್ಲ ಅಂದ್ಲು ಅವಳು. ಹರ್ಕತೆ ದಾಸರೇನು ಹೇಳಬೇಕು? ಅಯ್ಯೋ ದಡ್ಡಿ, ನೀನು ಅದು ನಂಬ್ತೀಯ? ಹೌದು, ನರಕದಲ್ಲಿ ಹಂಗಿರೋದು ಹೌದು, ಆದರೆ ಆ ಸೂಜಿ ಒಳಗಡೆ ಈಗಾಗಲೇ ಭಾಳಷ್ಟು ಜನ ನುಗ್ಗಿ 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 ಈಗ ಅದು ದೊಡ್ಡದಾಗೋಗ್ಬಿಟ್ಟಿದೆ, ಈಗೇನು ಅಷ್ಟು ತೊಂದರೆ ಇಲ್ಲ ಅಂತ ನಾವು. ಸೂಜಿ ಒಳಗಡೆ ಲೆಕ್ಕವಿಲ್ಲದಷ್ಟು ಜನ, ಯಾಕಂದ್ರೆ ಗೊತ್ತಲ್ಲ ಭೂಲೋಕದಲ್ಲಿ ಎಲ್ಲ ಮಾಡ್ತಿರೋದು ಅದೇ ತಪ್ಪು ಕೆಲಸ. ಹಾಗಾಗಿ ನರಕದಲ್ಲಿ ಆ ಸೂಜಿ ಒಳಗಡೆ ನುಗ್ಸಿ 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 ಇದೀಗಾಗಲೇ ಹಗಲಾಗಿ ಹೋಗ್ಬಿಟ್ಟಿದೆ, ಈಗೇನು ನೋವಾಗಲ್ಲ ಅಂತ ಅವನು. ಹೌದಾ ನಿಜಾನಾ ಅಂತ ಅವಮ್ಮ ಬಾಗಿಲು ತೆಗಿತಾಳೆ. ಕತೆ ಹಿಂಗೆ ಆಗ್ಬಿಟ್ಟಿದೆ, ಕೆಲವೊಮ್ಮೆ ಹೇಳೋದೊಂದು ಮಾಡೋದೊಂದು, ಬದುಕು ಕೆಲವೊಮ್ಮೆ ಹಂಗೆ ಆಗ್ಬಿಡುತ್ತೆ. ನಾನು ಕೆಲವೊಮ್ಮೆ ಅಂದ್ಕೊಳ್ತೀನಿ ಕೋಪ ಮಾಡ್ಕೊಳ್ಬಾರ್ದಪ್ಪ ಅಂತ ಹೇಳ್ತೀನಿ, ನಾನೇ ಕೆಲವೊಮ್ಮೆ ಕೋಪ ಮಾಡ್ಕೊಳ್ತೀನಿ. ನಾನು ಅದನ್ನು ಮೀರ್ಲಿಕ್ಕೆ ಸ್ವಲ್ಪ ಸಮಯ ತಗೊಳ್ತಾ ಇದ್ದೀನಿ, ಬಟ್ ಖಂಡಿತ ನಾನು ಅದೊಂದು ಮೀರ್ತೀನಿ. ಹಾಗಾಗಿ ಇವೆರಡು ಕಥೆಯನ್ನು ತಿಳ್ಕೊಳ್ಳಿ, ಗಾಂಧೀಜಿಯವ್ರದ್ದೊಂದು ಕತೆ, ಈ ಹರಿಕತೆ ದಾಸರದೊಂದು ಕತೆ. ಹಾಗೆ ಹೇಳೋದೊಂದು ಮಾಡೋದೊಂದು ಆಗಬಾರ್ದು. ನಡೆದಂತೆ ನುಡಿ, ನಾವೇನು ಹೇಳ್ತೀವೋ ಹಾಗೆ ಬದುಕಬೇಕು. ಸ್ವಲ್ಪ ಕಷ್ಟ ಆದರೆ ನಿಧಾನವಾಗಾದರೂ ನಾವು ಹೇಳಿದಂತೆ ನುಡಿದಂತೆ ನಡೆಯುವ ಬುದ್ಧಿಯನ್ನು ತೋರಬೇಕು. ಇದು ದೊಡ್ಡವರ ಲಕ್ಷಣ. ಹಂಗೆ ಮಾಡಿದ್ರೆ ಅದು ಒಳ್ಳೆಯದು ಅಂತ ದೊಡ್ಡವರು ಹೇಳ್ತಾರೆ.